ಚಂಗೆ ಮಾಡೋದಂತ ರಾತ್ರಿ ಚಂಗೆ ಮಾಡೋದಾದ್ಮೇಲೆ ಇವು ಬೆಳಗ್ಗೆದ್ವು ಅವೆಲ್ಲ ಬಾಂಡೆ ಇದ್ವು ರೀ. ಅಷ್ಟು ಕೂಡ ಜಮ್ಮ ತೊಗೊಂಬಂದು ಇಲ್ಲಿ ಹೊರಗೆ ನಾನು ನಮ್ಮ ಅಪ್ಪ ತೊಳ್ಯಾಕತ್ತೀನಿ ನೋಡ್ರಿ. ಅಕ್ಕಿ ತಿಕ್ಕೊಳಕತ್ತಾಳ, ನಾ ತೊಳೆದು ಇಡಾಕತ್ತೀನಿ. ಆಮೇಲೆ ಆಮೇಲೆ ಮತ್ತು ಗುಡ್ಡಕ್ಕೆ ಹೋಗಿರೇನಪ್ಪ?
ಹ್ಞೂ.
ಹೌದಾ?
ಹ್ಞೂ.
ಹೋಗ್ಬರ್ರಿ ಹೋಗ್ಬರ್ರಿ. ಹೋಗಿ ಬಂದ್ಮೇಲೆ ಮತ್ತೆ ಇಲ್ಲಿ ಜಗ್ಗೈತೆ ಕೆಲಸ.
ಹ್ಞೂ.
ಅಂಗಡಿ ಕೀಳೋದು, ಅಂಗಡಿ ಕೀಳೋದು.
ಮಾವ ಅಂಗಡಿ ಕೇಳು.
ಹ್ಞೂ, ಅಂಗಡಿ.
ಹಾ,
ಬಾ ಇಲ್ಲಿ ಹೊರಗೆ ನೀನು.
ಏನಾತ? ಏನೇನ್ ಅಡಹತ್ತಿಲ್ಲ ಯಾಕ?
ಬರ ಇಲ್ಲ ಹುಡುಗಿ ಹೊರಗೆ ಬಾ ಇಲ್ಲಿ ಹೊರಗೆ.
ಏನಾತ?
ಏನ ಏನ ಅನ್ನಕತ್ತಿದ್ದಲ್ಲ?
ನಿಮ್ಮ ಅಕ್ಕ ಹುಷಾರ ಗುಡ್ಡದಾಗ ಮತ್ ಕಾಲ್ ಜಾರಿ ಗುಡು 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 ಅಂತ ಕೆಳಗ್ ಬಂದ.
ಅದ ನಮ್ಮ ಬಾವ ಹೊಂಟ್ರ ತಗ ಹಿಂದ, ನಮ್ಮ ಬಾವ ಹೊಂಟಾರ ಹಿಂದ.
ನಿಮ್ ಬಾವ ಹೋದ್ರೂ ಏನಾಗಂಗಿಲ್ಲ.
ಮತ್ತೆ ಹಿಡ್ದು ದೂಕಿಕ್ಯಾನ?
ಇದು ಬಾಳ ಇದೈತಿ, ಸ್ಟ್ರಾಂಗ್ ಬಾಡಿ ಐತಿ.
ಮತ್ತ ಹೆಂಗ ಬಿದ್ದ ತಡಿ, ಇನ್ನೊಂದ್ ಸ್ವಲ್ಪ ದೂಕ್ಸ್ಬಿಟ್ರ ಅಂತೇಳಿ ದೂಕ್ಸ್.
ಮತ್ ಹಂಗ ಮಾಡಿಗಿಡ್ಯಾನ? ಅವ್ನ ಮ್ಯಾಲ ನಂಬಿಕೆ ಇಲ್ಲ.
ಸನಿಯಾ, ಬರ್ತೀನಿ ನೀನು ಗುಡ್ಡಕ್ಕೆ? ನಾವು ಹೊಕ್ಕಿದ್ದಿಲ್ಲ, ನಮ್ಗೆ ಗಾಡಿ ಇದ್ದಿದ್ದಿಲ್ಲ ಏನೆಲ್ಲ, ಹೋಲ್ ಬಿಡ ಸುಮ್ಮ ಇದ್ವಿ. ಮತ್ತು ಲಕತಲ್ ಚಾಚಾ ಕಾರ್ ತೊಗೊಂಬಂದಾರಂತ ಅವ್ರು ಇದ್ರೋಗಿಂದ, ಅದಕ್ಕೆ ಬಾರ ಹೋಗಿ ಬರೋಣ ಅಂತಂದು ಕರೆದ್ರ. ನಾನು ಪಾಪ ಹೋಗಿ ಬರ್ತೀವಿ ತಡಿ, ಅಲ್ಲಿ ಒಂದಿಷ್ಟು ನೋಡಿ ಬರ್ತೀವಿ.
ಮಮ್ಮಿ, ನಾನು ಬರ್ತೀನಿ.
ಹಾಂ ಹಾಂ ಸನಿಯಾ, ನೀ ಅಂಕಂದ್ರೆ ಅಂಗಡಿ ಕಡೆ ಹೋಗ
ನಾನು ಬರ್ತೀನಿ. ಮಮ್ಮಿ, ನಾನು ಬರ್ತೀನಿ.
ನೀನು ಜೋಡ ನಮಗೆ.
ನಾ ಬರ್ತೀನಿ ಮಮ್ಮಿ.
ಹ್ಞೂ ಬಾ. ಈಗ ನೋಡ್ರಿ ನಮ್ಮ ಬೈಜಾರ ಗಾಡಿ ತೊಗೊಂಬಂದಾರ್ರಿ. ಈಗ ಗಾಡಿ ಒಳಗೆ ಹೋಗೋದು ನೋಡ್ರಿ ನಾವು. ಏ ಏನ ತೆಗಿರೆ ಗಾಡಿ ಇದನ್ನ ಕರೆದು ನೀವು ಕದಂ ಚುಂಗ್ ಕುಂತಿರಲ್ಲ. ಏ ಆಯ್ತಾ ತೆಗಿರೆ. ಏ ಸಲೆ ಆಯ್ತು ಇದ್ರ ಕಾಳಮ್ಮ. ಹ್ಞೂ
ನಾ ಬಟ ಮಾಮ तुम्ही अंदर जाओ मग.
ಹ್ಞೂ.
ऐसा
ಹಲೋ, ಯಾಕಂತೇಳ್ರಿ?
ಈಗ ನೋಡ್ರಿ ನಾವು ಇಲ್ಲಿ ಮಟ ಗಾಡಿ ತೊಗೊಂಬಂದಿರಿ. ಇಲ್ಲೇನಪ್ಪ ಅಂತ ಹೇಳಿದ್ರ ರಸ್ತೆ ಮಾಡಾಕತ್ತಾರ, ಗಾಡಿ ಇಲ್ಲಿ ನಿಂತ ಬಿಡ್ತ್ರಿ. ನಾವೆಲ್ಲರೂ ತಳಗಿಳಿದ್ವಿ. ನೋಡೋಣ್ರಿ ಗಾಡಿ ಇದ್ರ ಮೇಲೆ ಹತ್ತಿಸ್ಕೊಂಡ್ ಕರ್ಕೊಂಡ್ ಹೋಗ್ತಾರ, ನಾ ನಡ್ಕೊಂತ ಹೋಗೋದಾಕತ್ತೆ ಗೊತ್ತಿಲ್ರಿ ಒಟ್ಟು. ಪಾಪ ಅವ್ರಿಗೂ ಗೊತ್ತಿಲ್ರಿ ರೋಡ್ ಮಾಡಾಕತ್ತಾರ ಅನ್ನೋದು.
ತಂಬಾರ ಇಲ್ಲಿ ಸೈಡ್ ಹಾಕಿಲ್ಲ ಇಲ್ಲಿಕಂದ್ರ ತಂಬ ಇಲ್ಲಿ ಬಂದ್ ನೋಡ್ತೇ ನೋಡ್ತೇವೆ ತಂಬ ಇಲ್ಲಿ
ನೋಡ್ರಿ ಕಲ್ಲು ಹಾಕಿದ್ರ ನಮ್ಮ ಮನೆಯವ್ರು ತೊಗೊಂಬ ಹೋಗ್ಕತೆ ಅಂತ ಹೇಳಿ. ಇಲ್ಲಿ ಅಣ್ಣಾರ್ ಬಂದು ಹೇಳಿದ್ರಿ ಕಲ್ಲು ಹಾಕಪ್ಪ ಹೊಕ್ಕತ್ತೆ ಅಂತೇಳಿ.
ತಂಬ ಅವ್ನ್
ಏನು ಮಾಡ್ತತೆ ಗೊತ್ತಿಲ್ಲ.
ಗಾಡಿ ಕೊಡು ಜಾಗ ಗಿಡದ ಕಟ್ಟಿಗೆ ಅವ್ಕ ಗಾಡಿ ಕೊಡ ಬೇರೆ ಮಿನಿಟ್. ಹಾ ಕೊಡ ಕಟ್ಟಿ ಈ ಕಡೆ ನೀ ಆ ಕಡೆ ಬೇಕಾದಂಗ ಕೊಡಿ.
ಹ್ಞೂ
ಇದ್ರ ಮೇಲೆ ಹತ್ಬೇಕು ನೋಡ, ಮುಂದಿನ ಟೈರ್ ಇದ್ರ ಮೇಲೆ ಹತ್ಬೇಕ, ಇದ್ರ ಮೇಲೆ ಹತ್ಬೇಕು ನೋಡ.
ಸರಿ ತಮ್ಮಣ್ಣ, ಹಿಂದೆ ಸರಿ.
ಹಾ ಎಬ್ಸ ಬಾ ಬಾ ಉಟ ಉಟ ಉಟ
ಅಲ್ಲಿ ಹಿಂದೆ ಆಟೋ ಅದೆಲ್ಲ ಬರಾಕತ್ತೇವ್ರಿ.
सालिया
ಉಟ ಉಟ
की दोसरा दिन.
ಉಟ ಚಲ ಹಾ ಚಲ
ಹಾಂ ಬಂದ್ ಬಂತ್ರಿ,
हाँ, अभी बात वापस
ಸಕ್ಸಸ್ಫುಲಿ ಆ ಚಚ್ಚಿ.
ಸಕ್ಸಸ್ ಆತ್ವಾ. ಆದ್ರೆ
ಬಾ ಅಪ್ಪಾಜಿ.
ಚಾಚಾ ಕಲ್ಲು ಹಾಕಿದ್ರೆ ನಿಮ್ಮ ಪಪ್ಪ ತಗೊಂಬಂದ್ರ ಗಾಡಿ ಸಕ್ಸಸ್ ಆತ. ಅಯ್ಯ ಹೊಂಟ್ರಲ್ಲ, ಹೌದ್ರಿ?
ಇಲ್ಲ ಇಲ್ಲ, ಅದಕ್ಕೆಲ್ಲ ಪ್ಲಾನ್ ಬಿಟ್ರ ಅವ್ರು.
ಅಲ್ಲ ಇವ್ರು ನಮ್ಮ ಬಿಟ್ಟ ಹೊಂಟ್ರಲ್ಲ ಗಾಡಿ ಹೊಡ್ದಂತೇಳಿ.
ಗಾಡಿ ಸಾಕು.
ಗಾಡಿ ಹತ್ತ.
ನೋ ಪಾನಿಪುರಿ ಎಲ್ಲ ಹೊಂಟವಲ್ಲ ಗುಡ್ಡದ ಮೇಲೆ. ಮತ್ತೆ ಇಲ್ಲಿ ಇಳಿಸ್ಬೇಕನೀಗ?
ಮಜಾ ಆತ.
ಪಾನಿಪುರಿ ಯಾವ್ದು?
ಎಲ್ಲಿ ಕುಂತತ್ತಮ್ಮನ ಶೇರ? ಶೇರ್ ಎಲ್ಲಿ ಕುಂತತಿ?
ಅಲ್ಲಿ ಬರ್ತೈತಲ್ಲಿ.
ಶೇರ್ ಅಲ್ಲಿ ಚಾಚಿ ಅದ ಮಕ್ವಾಡ ಅದ, ಇದು ಶೇರ್ ಅಂತಿದ.
ಮಂಗ್ಯ ಅದ.
ಏ, ಇದು ಆಯ್ತು, ಬಂತು ನೋಡಿದೆ.
ಎಂಟ್ರಿ ಇದಲ್ಲ, ಎಂಟ್ರಿ ಇನ್ನು ಮುಂದೆ ಐತಿ.
ಇದಲ್ರಿ?
ಇದಲ್ಲ ಇನ್ನೂ ಎಂಟ್ರಿ.
ಹೌದನ? ಹಾ ಹೌದು.
ಚಾಚಿ ವಿಮಾನ ಸೌಂಡ್ ಕೇಳಾಕ್ ಕುಂತೈತಿ ಇಲ್ಲಿ. ಹಾ
ಹತ್ತರ ಅಂತಲ್ರಿ, ಅಲ್ಲಿ ಹೋಗಿ ಇಳಿತೀರಿ.
ಹತ್ತಂಬರ್ರಿ ಇಳಿ.
ತಡ್ರಿ, ಅವ್ರು ಇಳಿಸ. ಏ ತಡ್ರಿಪ್ಪ.
ಅದು ನೋಡಿ ಅಂದಾಳ್ರಿ ತಮ್ಮನ್ನ, ಬಾ ಕುಂತತ್ ಅಂತ ಹೇಳಿ.
ಏ ಹೊಯ ಚಿತ್ತ.
ಅದೇ ಅದು ನೋಡಿ ಅಂದಾಳ್ರಿ ಆಕಿ.
ಬಾಗ
ಏ ಮಂಗ್ಯಾನು
ಒಂದ್ ಕಡೆ
ಚಾಚಿ ಮಂಗ್ಯಾ
ಗೊತ್ತೈತಿ.
ಚೀತಾ,
ಕುಂತೈತಿ.
ಒಂದು ಮಂಗೆ
ಒಂದ್ ಕಡೆ ಹಂಗೆ.
ಒಂದ್ ಬಾಯಿ ಮುಚ್ಕೊಂಡೈತಿ ಮಂಗ್ಯಾ. ಹುಲಿ ನೋಡಿ ಹೆಂಗ್ ನೋಡಾಕ್ ಕುಂತೈತಿ.
ನಮ್ಮನ್ನ ನೋಡಕತ್ತತ್ ನೋಡದು. ಏ ಅಪ್ಪ, ಇಷ್ಟಕ್ಕೊಂದು ಪಟ್ಟಣಕ್ಕೆ ಹತ್ಬೇಕಾ?
ಮತ್ತೆ ಅಲ್ಲೆಲ್ಲ ಬಂದೆ ಅಲ್ಲ.
ಹಾ ಈಗ ಅಲ್ಲಲ್ಲ ಹಿಂಗ ಬರ್ತಾರನ ಇದ್ರ ಮೇಲೆ ಹಸೆ? ಹೌದಾ? ಇನ್ನೂ ಬಂದಿಲ್ಲ ಮ್ಯಾಲ ಅಲ್ಲಲ್ಲ.
ಇಲ್ಲ, ಏ ಬೇಕಾದ್ರೆ ಹಂಗೆ ಇಟ್ಟಿದ್ರು, ಈಗ ಹೆಂಗೈತೆ ಗೊತ್ತಿಲ್ಲ.
ಹೌದನ್ರಿ?
ನೀವು ಈಗ ಹಂಗೈತೆ ಅಂತ ನೋಡ.
ಹೌದ್ರಿ?
ಹಾ, ಫುಲ್ ಡೌನ್ ಐತಿ ಹಿಂಗ ಅದ.
ಹ್ಞೂ
ಸವಾರಿ ತಗೊಂಡ್ ಇಳ್ತಾರ ಅಂತ ನೋಡು.
ನೋಡ್ರಿ ಇಲ್ಲೆಲ್ಲ ಆಜು ಬಾಜು ನೋಡ್ರಿಪ್ಪ ಇಲ್ಲಿ.
ನಾನು ಎಷ್ಟು ವರ್ಷ ಆಗಿತ್ತೆ ಬಂದಿದ್ದಿಲ್ಲ.
ಹೌದ್ರಿ,
ಅಂದ್ರೆ ದೇವ್ರು ಬಂದಾಗ ಬಂದಿದ್ದಿಲ್ಲ ನಾನು.
ಹೌದು ಹೌದ್ರಿ. ಎಲ್ಲ ಆಜು ಬಾಜು ಹೆಂಗೈತೆ ನೋಡ್ರಿ, ಜಂಗಲ್ ಇದ್ದಂಗೆ ಐತ್ರಿ ನೋಡ್ರಿ ಫ್ರೆಂಡ್ಸ್. ಅಷ್ಟೋಗೊಂದು ಪಟ್ಟಣಕ್ಕೆ ಹತ್ಕೊಂಡ್ ಬರೋದ್ರಾಗ ದಮ್ ಸರ್ಸಾತ್ರಿಪ್ಪ. ಏ ಬರ್ರಿ ನಮ್ಮ ಪರಿನಪ್ಪ ಈಗ ಬಂದ್ರೆ.
ಎಂಟ್ರಿ ಐತಿ ನೋಡ, ಎಂಟ್ರಿ ಇದೆ,
ಹಾಂ, ಎಂಟ್ರಿ ಇಲ್ಲ ಐತಲ್ರಿ? ಹಾಂ
ಐತಿ, ಟಿಕೆಟ್ ಐತಿ.
ಸುಸ್ವಾಗತ.
ಹಾಂ, ಅರ್ಧ ದಾರಿಗೆ ಕರ್ಕೊಂಡು ಸುಸ್ವಾಗತ ಮಾಡಕ್ ಬಿಡು ನೀನು.
ಋತುನ್ ಬೆಟ್ಟಕ್ಕೆ ಸುಸ್ವಾಗತ.
ಇನ್ನು ಅಲ್ಲಿ ಮಠ ನಡಿಬೇಕ.
ಮತ್ತ ಅಲ್ಲಿಂದ ಮತ್ತ ಅಲ್ಲಿ ಹತ್ಬೇಕು ಚಾಚಿ ಮ್ಯಾಲೆ.
ಹಾಂ, ಇಲ್ಲಿ ಮಠ ಬರ್ತೈತಪ್ಪ.
ಸೌತ್ ಕೊರಿಯಾ ಮಾ ಇದೆ ಕಮ್ಮಿ.
ಹ್ಞೂ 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 ಸೌತ್ ಕೊರಿಯಾನ?
ಫೋಟೋ
ಅಲ್ಲಿ ಅಲ್ಲೂ ಕಾಣತೈತ್ ನೋಡಲ್ಲ.
ಹಾಂ, ಪೂರ ಹುಬ್ಳಿ ಮತ್ತು ಉಣ್ಕಲ್ ಕಾಣಕತ್ತೈತಿ ಇಲ್ಲಿ ಗುಡ್ಡದ ಮೇಲೆ ನಿಂತ್ರೆ. ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡ್ರಿ ಫ್ರೆಂಡ್ಸ್ ಅದ.
ಅಲ್ಲಿ ಒಂದ್ ಹಳಿ ಐತ್ ನೋಡಲ್ಲಿ ಹಳಿ.
ಹ್ಞೂ ಅಂದೆ ಭಾಳ ಚಂದ ಕಾಣಕತ್ತೈತಲ್ಲ ತಮ್ಮನ್ನ, ಎಷ್ಟು ಸೂಪರ್ ಕಾಣಕತ್ತದ.
ಮಮ್ಮಿ ಮಸ್ತ್ ಕಾಣತೈತಿ. ಮಮ್ಮಿ ಅಲ್ಲಿ ಗುಡ್ಡ ಐತಲ್ಲ, ಅದ್ರ ಮ್ಯಾಗಿಂತ ಇದು ಬರ್ತೈತಿ ಬಾದಲ್, ಹೌದಿಲ್ಲ?
ಹ್ಞೂ ಏನು ಬರ್ತೈತಿ? ಹ್ಞೂ ಹ್ಞೂ ಅಲ್ರಿ, ನಾವು ಗಾಡಿ ಇಲ್ಲಿ ರಸ್ತೆ ಮಾಡಕತ್ತಾರಂತೆ ಗಾಡಿ ತೊಗೊಂಬಂದದ್ದು ಅಲ್ಲಿ ಅರ್ಧಕ್ಕೆ ನಿಂದ್ರಿಸಿ ನಡ್ಕೊಂತ ಪಾಟಣಿಗೆ ಹತ್ಕೊಂಡ್ ನಾವು ಬಂದೀವಿ.
ಹಾ, ಆದ್ರೆ ಇವ್ರು ಬರಾತದ ಹಂಗಲ್ಲ ನೋಡಿ, ಫುಲ್ ಶಾರ್ಟ್ ಕಟ್.
ಅಯ್ಯೋ ಅಯ್ಯೋ, ಎಲ್ಲ ಸರಿ ಬರಕತ್ತಾರಪ್ಪ ಇವ್ರು.
ಗುಡ್ಡಕ್ಕೆ ಬರುವಂತ ಶಾರ್ಟ್ ಕಟ್ ದಾರಿ ಗೊತ್ತೈತಿ ಇವ್ರಿಗೆ.
ಇಲ್ಲಿ ಇಲ್ಲೇ ಬಂದಾರ್ರಿ ಅವ್ರು.
ಹೌದ,
ಹುಳ ಉಪ್ಪಡು ಇರ್ತದ್ವು ಅಂದ್ರೆ ಏನು ಮಾಡ್ತದವ ಈ ಹುಡುಗರು?
ಬಂದಾರಲ್ಲ ಮತ್ತೆ ಓಡಾಕತ್ತಾರ ಮುಂದಲ್ಲಿ.
ಅದ ಅಂತೀನ್ರಿಪ್ಪ. ಏನು? ಹಾಂ ಹೌದಾ, ಎಲ್ಲೆಲ್ಲಿ ಇಳಿದು ಬರಾಕತ್ತಾರ ನೋಡು ಸಾಲೆ ಅವ್ರು.
ಚಾಚಿ ಮಂಗ್ಯ ಬಂದಂಗ ಬರಾಕ್ ಕುಂತಾರ ಕೆಳಗ.
ಇಲ್ಲ ಆಜು ಬಾಜು ನೋಡಿದ್ರೆಲ್ಲ ಹೆದರ್ಕ್ ಬರಂಗೈತಿ.
ಅದು ಹಂಗ ಇಳಿದ್ ಬರ್ತಾರ ನೋಡಿ ಚಾಚಿ ಅವ್ರು.
ಹ್ಞೂ
ನಮ್ಗೂ
ಆದ್ರೆ ಡರ್ನಾ ಮನಾ ಹೈ.
ನೋಡ್ರಪ್ಪ, ನಮ್ಮ ಮದುವೆಯಾಗಿ 15 ವರ್ಷ ಆತ್ರಿ. 15 ವರ್ಷದ ಮೇಲೆ ನಾನು ಈಗ ಮೊಹರಮ್ನಾಗ ಗುಡ್ಡಕ್ಕೆ ಬರೋದಂದ್ರೆ ಎರಡನೇ ಸಲ ನೋಡ್ರಿ. ಒಂದ್ಸಲ ನಾವು ಹೊಸದೊಂದು ಗಾಡಿ ತೊಗೊಂಡಿದ್ವ, ಅವಾಗ ಒಂದ್ಸಲ ಬಂದ್ವಿ.
ಚಾಚಿ, ಎರಡನೇ ಸತ.
ಬಂದು ಎಲ್ಲ ತೋರ್ಸ್ಕೊಂತ ತಪ್ಪಡಾಗ ಹೋದ್ವಿ. ಆ ವರ್ಷ ಮಳೆ ಬಂದ್ಬಿಟ್ಟಿತ್ತು.
ಹಾ,
ಮತ್ತು ಈ ವರ್ಷ ಬಂದ್ವಿ ನೋಡಿ ನಾವು ಮತ್ತೆ ಹೊಳ್ಳಿ.
ನಾವ್ ವರ್ಷ ವರ್ಷ ಬಂದ ಬರ್ತೇವಿ, ಬಿಡೋದೇ ಇಲ್ಲ ಒಟ್ಟ.
ನೋಡು, ನಾವು ಬರಕ್
ಏನ್ ಬಿಟ್ರು ಮೊಹರಂನಾಗ ಡೋಂಗರ್ ಋತುನ್ ಬಿಟ್ಟು ಬರೋದ್ ಬಿಡೋದಿಲ್ಲ.
ಅದ ಈ ವರ್ಷನೂ ಬರ್ತಿದ್ದಿಲ್ಲ ನಾವು. ಬಾ, ನಿಮ್ಮ ಪಪ್ಪ ಕಾರ್ ತೊಗೊಂಬಂದಾರ ಅಂಥೇಳಿ ನಿಮ್ಮ ಮಮ್ಮಿ ಕರ್ದಾಗ ಬಂದ್ವಿ ನಾವು.
ಹಾ, ಇದು ಫೇಮಸ್ ಚಾಚು ಹುಬ್ಳಿ ಒಳಗ.
ಹೌದು, ಇಲ್ಲೆಲ್ಲ ಈಗ ನೋಡ್ರಿ ಊಟ ಇರ್ತೈತ್ರಿ, ಊಟ ಮಾಡಿಸಿರ್ತಾರೆ ಇಲ್ಲಿ. ಆಮೇಲೆ ಇಲ್ಲಿ ಬಿ ಫಾತಿಮರ್ ಬಂದು ಇಲ್ಲಿ ಹೇಳಿಕೆ ಇರ್ತೈತ್ರಿ, ಹೇಳಿಕೆ ಕೇಳ್ತಾರೆ ಎಷ್ಟೋ ಜನ ಬಂದು. ಇನ್ನೂ ದೇವ್ರು ಬಂದಿಲ್ರಿ ಇಲ್ಲಿ. ದೇವ್ರು ಬರೋಕಿನ್ನ ಮುಂಚೆಗನ ಎಷ್ಟು ಜನ ಇಲ್ಲಿ ಬಂದಾರಪ್ಪ ಅಂತ ಹೇಳಿದ್ರ ಸಿಕ್ಕಾಪಟ್ಟೆ ಜನ ಬಂದಾರ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಐತ್ರಿ ಗುಡ್ಡದಾಗ ನೀರು ಬೀಳ್ತತ್ ನೋಡ್ರಿ. ಅಲ್ಲಿಂತ್ರ ಮಳೆ ಬಂತಪ್ಪ ಅಂದ್ರೆ ಭಾಳ ಚಂದ ಕಾಣ್ತೈತಿ. ಊಟದ ವ್ಯವಸ್ಥೆ ಮಾಡಾಕತ್ಯಾರ ಇಲ್ಲಿ. ದೇವ್ರು ಬಂತಪ್ಪ ಅಂತ ಹೇಳಿದ್ರೆ ಇಲ್ಲಿ ಎಲ್ಲಾರ್ಗು ಊಟ ನೋಡ್ರಿ. ಇಲ್ಲಿ ಎಷ್ಟು ಜನ ಬಂದಾರ್ರಿ, ಅಷ್ಟು ಜನಕ್ಕೂ ಊಟ ರೀ. ಒಂದ್ ವರ್ಷ ಪಲಾವು ಚಟ್ನಿ ಅದೆಲ್ಲ ಇರ್ತೈತೆ ನೋಡ್ರಿ ಇಲ್ಲಿ. ಈಗ ಬಂದ್ರ ನೋಡ್ರಿ ಬಿ ಫಾತಿಮಾರ ಬರ್ತೈತಿ.
ಅಲ್ಲದಾರ ನೋಡ್ ಚಾಚಿ ಬಿ ಫಾತಿಮಾರ್.
ಬಂದ್ರ ನೋಡ್ರಿ. ನೋಡ್ರಿ ಇವಾಗ ಬಂದ್ರ ಹೌದಿಲ್ಲ ಬಿ ಫಾತಿಮಾರ
ಹಾ, ಈಗ ಜಸ್ಟ್ ಬಂದ್ರು ನೋಡ್ ಚಾಚಿ.
ನೋಡ್ರಿ. ಈಗ ಗುಡ್ಡದ ಮ್ಯಾಲೆ ಅವ್ರು ಹತ್ತಿ ಬಂದ್ರ ನೋಡ್ರಿಪ್ಪ. ಅಲ್ಲೆಲ್ಲ ಊರ್ನಿಂತ್ರ ನಡ್ಕೊಂತ ಅಲ್ಲೆಲ್ಲ ಹತ್ತಿ ಬಂದ್ರ ನೋಡ್ರಿ ಇಷ್ಟೆಲ್ಲ ಜನ.
ನಾವ್ ಮೆಟ್ಲಿಂತ್ರ ಹತ್ಕೊಂಡ್ ಬಂದೇನ್ ಚಾಚಿ, ಅಲ್ಲಿಂತ್ರನ ಬರ್ತಾರ ಅವ್ರು.
ಹೌದು ನೋಡ್ರಿ, ಬಿ ಫಾತಿಮಾರ ಬಂದ ತಕ್ಷಣ ಅಲ್ಲಿ ಫಾತೆ ಮಾಡ್ಸಾಕತ್ತಾರ. ಫಾತೆ ಮಾಡ್ಸಿದ ಅಂತ ಹೇಳಿದ್ರ ಇಲ್ಲಿ ನೋಡ್ರಿ ಆಲ್ರೆಡಿ ಊಟಕ್ಕ ಪಾಳೆ ಹಚ್ಚಾರಿ. ಇಲ್ಲಿ ಊಟ ಚಾಲೂ ಮಾಡ್ತಾರ ಅಲ್ಲಿ ಫಾತೆ ಆಗಾದ್ರಾಗ ಅಂದ್ರ ಅಲ್ಲಿವರೆಗೂ ಇಲ್ಲೇನು ಊಟ ಕೊಡಂಗಿಲ್ರಿ. ಫಾತೆ ಆದ್ಮೇಲೆ ಇಲ್ಲಿ ಎಲ್ಲಾರ್ಗು ಊಟ ಕೊಡಕ ಸ್ಟಾರ್ಟ್ ಮಾಡ್ತಾರ್ರಿ. ಜನ ಅಂತೂ ಸಿಕ್ಕಾಪಟ್ಟೆ ಜನ ಬಂದಾರಿಪ್ಪ ನೋಡ್ರಿ, ಇಲ್ಲೆಲ್ಲ ಎಷ್ಟು ಜನ ಬಂದಾರ. ಈಗ ನೋಡ್ರಿ ಆಗ್ಲೇ ಟೈಮ್ ಭಾಳ ಆಗೈತ್ರಿ. ಬಿ ಫಾತಿಮರಲ್ಲಿ ಮ್ಯಾಲೆ ದರ್ಗಾ ಐತ್ರಿ, ಕಾಟೆ ಪೀರ ಅಂತೇಳಿ. ಈಗ ಅಲ್ಲಿಗೆ ಹೊಂಟಾರ್ರಿ. ಅಲ್ಲಿ ಹೋಗಿ ಅಲ್ಲಿ ಕುತ್ಕೊಂಡ್ ಸ್ವಲ್ಪ ಹೊತ್ತು
ಅಲ್ಲ ಅಲ್ಲ, ಹಾ ಹೌದು, ಇಲ್ಲ ಫಾತ್ಯಾ ಕೊಡಿಸ್ತಾರಂತ.
ನೋಡ್ರಿ ಫಾತೆ ಕೊಡಿಸಿ ಆ ಬಳಿಕ ಅವ್ರು ಮತ್ತೆ ತಳಗಿಳಿದು ಹೋಗಿ ಅಲ್ಲಿ ದರ್ಗಾದೊಳಗೆ ಕುಂದಿರ್ಬೇಕಪ್ಪ ಅಂತ ಹೇಳಿದ್ರೆ 7 ಗಂಟೆ 7:30 ಆಗ್ತತ್ ನೋಡ್ರಿ.
देख भी पाते मैंने एक लकड़ी को भी झुक के जाने का।
ಅಲ್ಲಿ ಹೋದ್ರ ನೋಡು ಜನ ಅಂತ್ರ ಸಿಕ್ಕಾಪಟ್ಟೆ ರೀಪ, ಗದ್ಲ ಭಾಳ ಇರ್ತೈತ್ರಿ ಅಲ್ಲಿ.
ಚಾಚಿ ಒಂದ್ ಮುಂಜಾನೆನ 10-12 ಗಂಟೆಗೆ ಬಂದಾರ ಅವ್ರ ಹೊರಗ, ಇನ್ನು ಮಟಾನು ಇದು ಮಾಡಿದವ್ರ.
ಹೌದೌದು.
ಏ ಪಲಾವ್ ಬರಾಕತ್ ನೋಡ್ ಚಾಚಿ.
ಹಾ ನೋಡ್ರಿ ಇಲ್ಲಿ ಆಗ್ಲೇ ಊಟ ಸ್ಟಾರ್ಟ್ ಆತ್ರ, ಹುಡುಗರೆಲ್ಲ ತಗೊಂಬರಾಕತ್ತದ.
ये बादाम पूरी ಪಲಾವ್ ಐತಿ ಚಾಚಿ.
ಹಾ, ಬಾದಾಮ್ಪುರ್ ಪಲಾವ್
ಅವ್ವಾ ತಿನ್ನೋಣ ಬಾಯಿಗೆ.
ನೋಡ್ರಿ ಅಲ್ಲೆಲ್ಲ ಅದೇ ಊಟನ ಸ್ಟಾರ್ಟ್ ಮಾಡೇ ಬಿಟ್ರು ನೋಡ್ರಿ ಆಗ್ಲೇ.
ನಿಯಾಜ್
ನಿಯಾಜ್ ಅಹಮದ್.
ನಿಯಾಜ್ ಏನಪ್ಪ ನೀವು ಹಂಗ ನಡ್ಕೊಂತ ಬಂದ್ರನ ದೇವ್ರ ಜೋಡಿ?
ನಿಯಾಜ್.
ಚಲೋ ಆತ್ ಬಿಡಪ್ಪ. ಎಲ್ಲಾದ್ರ ಎಲ್ಲಾರು ಉಳ್ಕಿದಾರ ಅದಾರ ನೋಡ್ರಿ. ನಮ್ಮ ನಸ್ರಿನ ಬಂದ್ಲರಿ, ಆಮೇಲೆ ಸಿಮ್ಮು ಬಂದ್ಲರಿ, ಸಾನಿಯಾ ಬಂದಾಳ್ರಿ, ಮತ್ತು ನಮ್ಮ ಗೋಪನ್ಕೊಪ್ಪ ಆಪರ್ ಬಂದಾರ್ರಿ, ನಮ್ಮ ಬೈಜಾನರ್ ಬಂದಾರ ಎಲ್ಲಾರ, ಬಾಬಾ ನಮ್ಮ ರೇಷ್ಮಾ ಅಪ್ಪನೂ ಬಂದ್ರಿ ಈಗ ರೀ.
ಹೆಸರೇನ ಸಿಮ್ಮು.
ಈಗ ನೋಡ್ರಿ ಇಲ್ಲಿ ಊಟ ಅಂತೂ ಎಲ್ಲಾರ. ಸಾನಿಯಾ ಬಂದ್ರ ಗಾಡಿ ಮೇಲೆ ಬಂದ್ರೇನ? ನಸನಪ್ಪ ಗಾಡಿ ಮೇಲೆ ಚಲೋ ಆತ್ ಬಿಡು.
ಅದಕ್ ಒಲ್ಲೆ ಅಂತಿದ್ದೆ ನಾ ನಿನಗ.
ಹ್ಞೂ, ಚಲೋ ಆತ್ ಬಿಡು. ಬಂದ್ರ ಗಾಡಿ ಮೇಲೆ? ನಾ ಫೋನ್ ಹಚ್ಚಿದ್ ನಸನ, ಎತ್ಲೇ ಇಲ್ಲ ನೀನು.
ನಾ ಫೋನ್ ಹಚ್ಚಿದ್ದೆ ನಿನಗ, ಎಬಸ್ಲೆ ಎಲ್ಲಿ?
ಹ್ಞೂ, ಅಯ್ಯ, ನಾ ಫಸ್ಟ್ ಹಚ್ಚಿದ್, ನೀ ಎಬ್ಸ್ಲಿಲ್ಲ.
ನೀನು ಅದನ್ನ ಆಕಿನೂ ಅದ ಅಂತಾಳೆ.
ಫೋನ್ ಹಚ್ಚೇನ ನಾ ನಿನಗ.
ಹಾಂ, ಇಲ್ಲ ತಗೋವ. ಹಂಗೆ ಚೆನ್ನಾಗೈತೆ ನೋಡ. ಹ್ಞೂ, ನೀನ ಹೊಲ್ಕೊಂದೇನ?
ಸನಾ ಹೊಲ್ದ.
ಆ ಇದ್ರಾಗ ಹೊಲ್ಕೊಂಡಿ ಉಟ್ಕೊಂಡಿದ್ದಲ್ಲ ಇದು, ಹೌದಿಲ್ಲ?
ಸನಾ ಸನಾ ಹೊಲ್ದಾಳ ಇದು.
ಚಂದಾಗೈತೆ. ಅದಕ್ಕೆ ಚಿಗ್ರಿ ಇದಕ್ಕೆ ಸಾನಿಯಾ.
ಬಾಯ್ ಮಾಡಬೇಡ, ಹುಡುಕ ಹೋಗು.
ಅರೆ ಬಾಯ್ ಮಾಡ್ಬಾರ್ದು ಅಂತ ಅವೇನು ಓಡ್ಬೇಕನ ಕರ ಅದಾವನ. ನಸನ, ಬಾದಾಮ್ಪುರಿ ಯಾರು ಮಾಡ್ಯಾರ?
ನಾನ ಮಾಡಿದ್ದೆ.
ನೀ ಮಾಡ್ಯಾನ?
ರಾತ್ರಿ ಎಲ್ಲ ಕುಂತ್ ಮಾಡೇನಿ.
ಹೌದು ಯವ್ವ, ಪಾಪ.
ಈಗ ಏನೋ ಎಣ್ಣೆಗ್ ಬಿಟ್ಟಾನಂತ, ಅವೇನೋ ಸಕ್ಕರೆ ಬಿಟ್ಟಾನಂತ.
ಯಾರು ನಿಮ್ಮ ಚಾಚಾ? ಚಲೋ ಮಾಡ್ರಿ ಬಿಡ. ಟೇಸ್ಟ್ ಅದಾವಲ್ಲ ನಸ್ರನ?
ಅವ ಮಾಡ್ದವ ಎಲ್ಲದ ನೀನು.
ಅವನದು ಕೈ ತಿಂತಿದ್ಲು ನಸರಿನಪ್ಪ.
ನಮ್ಮ ತಮ್ಮನ ನೋಡ್ರಿ ಅವ್ರ ಬಡೆ ಬ ಕೊಟ್ರೆ ತಗೊಂಬಂದು ಉಣಾಕತ್ತಿದ್ಲ. ಇಲ್ಲಿ ನೋಡ್ರಪ್ಪ, ಈಗೆಲ್ಲ ಅವರು ಊಟ ಮಾಡಿದಿರಿ ನಾವು. ಮತ್ತು ಹುಡುಗರು ಎಲ್ಲಾರ ಅನ್ನ ಚೆಲ್ಲಾರಿ. ಇಲ್ಲಿ ನಮ್ಮ ಮನೆಯವ್ರೆಲ್ಲಾರ ತುಳಿಬಾರ್ದು ಅದನ್ನ ಅನ್ನನ ಅಂತೇಳಿ ಎಲ್ಲ ಬಳದ ಹಾಕಾಕತ್ತಾರ ನೋಡ್ರಿ ಅವ್ರು.
ಸುಲ್ತಾನೆ ಏನಪ್ಪ, ನಾವಂತೂ ಹೊಡ್ಕೊಂಡ್ ಊಟ ಮಾಡಿದ್ವಿ. ಈಗ ಇಲ್ಲಿ ಮಂದಿ ಅಂತೂ ಸಿಕ್ಕಾಪಟ್ಟೆ ಅದಾರ ರೀ. ಆಮ್ಯಾಗ ಇಲ್ಲಿ ಪ್ರತಿ ವರ್ಷ ನೋಡ್ರಿ ಮೊಹರಂ ಒಳಗೆ ಅಂದ್ರೆ ಗುಡ್ಡದೊಳಗೆ ರೀ ಇಲ್ಲಿ ಊಟದ ವ್ಯವಸ್ಥೆ ಇರ್ತೈತಿ. ಇಲ್ಲಿ ನೋಡ್ಬೋದು ನೀವು, ಸಿಕ್ಕಾಪಟ್ಟಿ ಮಂದಿ ಊಟ ಮಾಡಾಕತ್ತಾರ ಇಲ್ಲಿ. ಅಲ್ಲಿ ಒಂದು ಕಡೆ, ಆಮ್ಯಾಗ ಇಲ್ಲಿ, ಅಲ್ಲಿ, ಆಮ್ಯಾಗ ಭಾಳಷ್ಟು ಕಡೆ ಊಟದ ವ್ಯವಸ್ಥೆ ಐತಿ. ಆಮ್ಯಾಗ ಏನು ಮಾಡ್ರಿ, ಸ್ವೀಟ್ ಮಾಡ್ರಲ್ಲ, ಒಂದು ಸ್ವೀಟ್, ಆಮ್ಯಾಗ ಹೊಟ್ಟೆ ರೈಸ್. ರೈಸ್ ಅಂತೂ ಭಾರಿ ಮಸ್ತ್ ಆಗೈತಿ ರೀ. ಇದೆಲ್ಲ ಮಂದಿ ಊಟ ಮಾಡಾಕತ್ತಾರ ಈಗ. ಏನು ಜೀರಾ ರೈಸ್? ಹೌದನ? ಬರ್ರಿ, ಈಗ ನಾವಂತೂ ಊಟ ಮಾಡಿದ್ವಿ. ಈಗ ಏನು ಮಾಡೋದು, ವೇಟ್ ಮಾಡ್ಬೇಕು ಇಲ್ಲಕ್ಕೆ. ಜೋರು ಬಂದ್ರಪ್ಪ ಅಂದ್ರೆ ತೊಳಗೆ ಹೋಗ್ತಾರೆ. ತೊಳಗೆ ಹೋದಪ್ಪ ಅಂದ್ರೆ 8 ಗಂಟೆಗೆ ಎಬ್ಬಿಸ್ತಾರ ಜೋರು ಮತ್ತೆ ಹೊಳ್ಳಿ. 8 ಗಂಟೆಗೆ ಎಬ್ಬಿಸಿದ್ರಪ್ಪ ಅಂದ್ರೆ 11 ಗಂಟೆಗೆ ಅಂದ್ರೆ ಮೊಹರಂ ಎಂಡ್. ನೋಡ್ರಿ, ಮಂದಿ ಅಂತೂ ಭಾಳ ಅಂದ್ರೆ ಭಾಳ ಮಂದಿ ಅದಾರ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಗುಡ್ಡಕ್ಕೆ ಇವತ್ತು ಯಾರ್ಯಾರು ಬರ್ತಾರ ಅವರೆಲ್ಲ ಹೊಟ್ಟೆತುಂಬ ಊಟ ಮಾಡಿ ಹೋಗ್ತಾರ. ಆಮ್ಯಾಗ ಇಲ್ಲಿ ಸ್ವೀಟ್ ಐತಲ್ಲ, ಇಲ್ಲಿ ಏನು ಸ್ವೀಟ್ ಇದೆ? ಹೊಲಶ. ಇಲ್ಲಿ ನೋಡ್ರಿ, ಇವ್ರು ಸಾಂಬಾರು ಹಾಕತ್ತಾರ, ಇಲ್ಲಿ ರೈಸ್ ಐತಿ. ಎಷ್ಟೊತ್ತಿನ ಮಟ್ಟ ಪಾಳಿ ಐತ್ರಿ. ಈಗ ಪಾಳಿ ಅದು ಏನಿಲ್ಲ, ಈಗ ಎಲ್ಲ ಮಂದಿ ಬಿಂದಾಸ ಊಟ ಮಾಡ್ಬೋದು. ಏನಪ್ಪ, ಏ ರೈಸ್ ಮಸ್ತ್ ಆಗೈತಿ. ರೈಸ್, ಸಾಂಬಾರು, ಸ್ವೀಟ್ ಭಾರಿ ಸೂಪರ್, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ.
ನೋಡ್ರಿ, ಕಡಿಮೆ ಕಡಿಮೆ ಅಂದ್ರು ಊಟದ ಕೌಂಟರ್ 4ಲಿಂತ್ರ ಆಯ್ತದಾವು. ಯಾರ್ಯಾರು ಬರ್ತಾರಲ್ಲ ಇವತ್ತು ಎಲ್ಲರಿಗೆ ಹೊಟ್ಟೆ ಊಟ ಐತಿ. ನಾವಂತೂ ಊಟ ಮಾಡಿದ್ವಿ ಈಗ.
ದೇವ್ರ ನೋಡ್ರಿ ಈಗ ವಾಪಸ್ ಬಂದ್ರಿ, ತಳಗಿಳಿದ್ರಿ. ಅಲ್ಲೆಲ್ಲ ಫಾತ್ಯಾಂಗ್ ಕೊಡಿಸಿದ್ಮೇಲೆ ಈಗೆಲ್ಲ ಹೋಗ್ತಾರಪ್ಪ ಸೀದಾ ಅಂತಂದು ಹೇಳಿದ್ರ ಅಲ್ಲಿ ಹೋಗಿ ಬಿ ಫಾತಿಮಾ ದರ್ಗಾದಾಗ ಕುಂದಿರ್ತಾರ ನೋಡ್ರಿಪ್ಪ. ಕುಂತಿದ ಮೇಲೆ ಒಂದು ಅರ್ಧ ತಾಸು ಒಂದು ತಾಸು ಬಿಟ್ಟು ಆಮೇಲೆ ಹೊಳಿಗೆ ಹೋಗ್ತಾರೆ ಅಲ್ಲಿಂತ್ರ. ನೋಡ್ರಿ ಬಿ ಫಾತಿಮರ್ ಅಷ್ಟ ಬರ್ತಾರಿಲ್ಲ, ಹಸೇನ್ ಹುಸೇನವರು ಮತ್ತು ಅಲ್ಲಿ ವಾಪಸ್ ಹೋಗಿ ಅಲ್ಲಿ ಕುಂದಿರ್ತಾರೆ ದರ್ಗಾದೊಳಗ. ಇಲ್ಲಿ ಬಿ ಫಾತಿಮಾ ಅಷ್ಟ ಬರ್ತಾರ್ರಿ ಗುಡ್ಡಕ್ಕ. ನಸನ ನಡಿ ಹೋಗೋಣ ಇದಕ್ಕ ಕ್ಯಾಂಟೀನಿಗೆ.
ಕರ್ಕೊಂಡ್ ಹೋಗ್ರಿ.
ಎಷ್ಟು? 5 ರೂಪಾಯಿ.
ಕರ್ಕೊಂಡ್ ಹೋಗ್ರಿ.
ಎದಕ್ಕ 5 ರೂಪಾಯಿ ಹೆಚ್ಚಿಗೆ?
ಬಿಬಿ ಫಾತಿಮಾ ನೋಡಲ್ಲಿ.
ಹ್ಞೂ ಅಯ್ಯೋ ಅಯ್ಯೋ ಬ್ಯಾ ಬಿಡವ, ಅಲ್ಲೇ ಕೊಡ್ಸೊಂತ ತಗೋ ದೊಡ್ಡ ಡೈರಿ ಮಿಲ್ಕ್. ಹಾ ನೋಡ್ರಪ್ಪ ಹೋದ್ರಿ ಬಿ ಫಾತಿಮಾ ತಳಗ. ಈಗ ಎಲ್ಲರೂ ಹೋಗ್ತಾರ ನೋಡ್ರಿ ತಳಗ. ತಮನ ತಮನ ಹಗರ್ ಹಗರ ಅದಕ್ಕೆ ಕೈಯಾಗಿಂದ ಬಿಟ್ಗಿಟ್ಟಿ ನೀನು. ಹೋದ್ರ ಬಿ ಫಾತಿಮಾ ಅದ ಅಲ್ಲಿ ಹೊಂಟಾರ ನೋಡ್ರಿ. ಹಂಗಾಸಿ ತಳಗ ಹೋಗ್ತಾರ್ರಿ ಅವ್ರು. ನೋಡ್ರಿಪ್ಪ ನಾವು ಗುಡ್ಡಕ್ಕೆ ಬಂದು ಎಲ್ಲ ಬಿ ಫಾತಿಮಾರ್ ನೋಡಿದ್ರಿ. ಆಮೇಲೆ ಊಟನೂ ಮಾಡಿದ್ವಿ ರೀ ಇಲ್ಲೇ. ಅಲ್ಲಂತ್ರ ಬೆಳಗ್ಗೆ ನಾವು ಉಪ್ಪಿಟ್ಟು ತಿಂದಿದ್ವಿ, ಅಮ್ಮ ಉಪ್ಪಿಟ್ಟು ತರಿಸಿದ್ರಿ. ಉಪ್ಪಿಟ್ಟು ತಿಂದ ಊಟನ ಮಾಡಿದ್ದಿಲ್ರಿ. ಇಲ್ಲಿ ಬಂದ್ಮೇಲೆ ಊಟ ಮಾಡಿದ್ವಿ. ಊಟ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗಿತ್ತು ರೀ. ಇಲ್ಲಿ ವರ್ಷನ ಹಂಗೆ ಮಾಡಿಸ್ತಾರೆ ಊಟನ. ಈಗ ಹೋಗಣ್ರಿ ಮನೆಗೆ. ನೋಡ್ರಿ ಎಲ್ಲಾರು ಹೊಂಟ್ರಿ. ಆಗ್ಲೇ ಟೈಮ್ 6:30 ಆಗಕ್ಕೆ ಬಂತ್ರಿ. ಹೋಗಣ್ರಿ ಇವಾಗ. ಮತ್ತೆ ಬಿ ಫಾತಿಮಾ ಅಲ್ಲಿ ದರ್ಗಾದಾಗ ಕುಂದಿರ್ತಾರೆ. ಅಲ್ಲಿಂತ್ರ ಮತ್ತೆ ಹೊಳಿಗೆ ಹೋಗೋದನ್ನ ಮತ್ತೆ ಕಂಟಿನ್ಯೂ ಮಾಡನ್ರಿ. ನೋಡ್ರಿ ಟೈಮ್ ಆತ್ರಿ. ಎಲ್ಲಾರ್ಗನ ವಾಚ್ಮ್ಯಾನ್ ಎಲ್ಲಾರ್ಗು ಹೊರಗೆ ನಡೀರಿ ಟೈಮ್ ಆತ ಅನ್ನಕತ್ತಾರ್ರಿ. ಹೊಂಟಿವಿ ಎಲ್ಲಾರು. ನೋಡ್ರಿ ಅಲ್ಲಿ ಜನ ಎಷ್ಟು ಮಂದಿ ರೀ, ಇಷ್ಟು ಜನ ಬಂದಿದ್ರು ನೋಡ್ರಿ ಮೇಲೆ.
ನೋಡ್ರಿ ಚಾಚಿ, ಅರ್ಧ ಮಳಿ ಬಂದೈತೆ, ಅರ್ಧ ಇಲ್ಲ.
ಹೌದಲ್ಲ, ಇಲ್ಲಿ ಮಳಿ ಬಂದೈತೆ, ಅಲ್ಲಿ ನಾವು ಬಂದಲ್ಲ ಕುಂತಲ್ಲಿ ಮಳಿನೇ ಇಲ್ಲಲ್ಲ.
ಚಾಚಿ, ಅರ್ಧಂಬರ್ಧ ಮಳಿ ಬಂದೈತಿ ಕೇಳು.
ಅದ್
ಚಾಚಿ, ಅಲ್ಲಿ ತೋರಿಸ್ ನೋಡಲ್ಲ, ಎಷ್ಟೊಂದು ವ್ಯೂಸ್ ಕಾಣ್ತಾವ.
ನಾವು ಅಲ್ಲಿ ಮಳಿ ತೋರ್ಸ್ಕೊಂಗ ಕುಂತ ಇಲ್ಲ, ಯಾಕಂದ್ರೆ ಮರ ತಳಗ್ ಕುಂತಿದ್ವಿ, ನಮಗ ನೀರು ಸಿಡ್ದಿಲ್ಲ.
ಹಾ, ಹೌದು.
ಹೌದಿಲ್ಲ? ಇಲ್ಲಿ ನೋಡು ಕ್ಲೈಮೇಟ್ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ ರೀ.
ಎಷ್ಟ್ ಚಂದ ಕಾಣಕ್ ಕುಂತೈತ್ ನೋಡ್.
ಕ್ಲೈಮೇಟ್ ಎಷ್ಟು ಚಂದ ಕಾಣಕತ್ತೈತಿ ನೋಡಿ ಪೂರಾ.
ಏನು ಕ್ಲೈಮೇಟ್?
ಸೂಪರ್ ಕ್ಲೈಮೇಟ್.
ಹ್ಞೂ
ಕ್ಲೈಮೇಟ್ ಸೂಪರ್ ಐತಿ, ವ್ಯೂ ಸೂಪರ್ ಐತಿ. ಇಷ್ಟು ಮ್ಯಾಗದೆ ಮತ್ತು ನಾವು ಸೂಪರ್ ಕಾಣಬೇಕಲ್ಲ, ಅದ್ರಾಗ ಗುಡ್ಡದ ಮ್ಯಾಗದೇವಿ.
ಹ್ಞೂ ಹೌದ್ರಿ.
ಅದು.
ಇಲ್ಲಿ ನೋಡ್ರಿ ಈಗ ಬಾಬಾ ಮತ್ತು ಆಪ ನಜ್ಮ ಈಕಿ ಯಾರು ನಸ್ರಿನ ಸಾನಿಯಾ ಶಿಮ್ಮು ಅಲಿಶಾನ್ ಎಲ್ಲಾರು ಸ್ಕೂಟಿ ತಗೊಂಡು ಅಲ್ಲಿ ಹೊಂಟಾರ್ರಿ ಅವ್ರು. ನಮ್ಮ ಗಾಡಿ ಇಲ್ಲಿ ತಳಗೆ ನಿಂತೈತ್ರಿ. ಈಗ ನಾವು ಮತ್ತೆ ತಳಗೆ ಇಳಿಬೇಕು ನೋಡ್ರಿ. ಏ ಪಾಪ
ಹೌದಪ್ಪ.
ಆತಾಗ ಆತ ಆತ.
ಕರ್ಕೋರ ಹೋಗೋಣ, ಹೋಗೋಣ, ಕರ್ಕೋರ ನಮ್ಮ ಜೋಡಿನ.
ಚಾಲು ಹುಡುಗ.
ಮತ್ತು ಹತ್ತ ಮುಂದನ ಕಲ್ಲಿಟ್ರಿ. ಈಗ ಗಾಡಿ ಇಳಿಸೋ ಮುಂದನ ಕಲ್ಲು ಇಡಕತ್ತಿದ್ರು ನಮ್ಮ ಮನೆಯವ್ರು. ಯಾಕಂದ್ರೆ ಅಲ್ಲಿ ತೆಗ್ಗು ಭಾಳ ಐತಲ್ರಿ, ಗಾಡಿ ಇಳಿಯಂಗಿಲ್ಲ ರೀ. ಕಲ್ಲಿಟ್ರ ಬರ್ತೈತ್ರಿ ಇಳಿಯಾಕ. ಇಟ್ರ ಕಲ್ಲ ಬಂತ್ರಿ ನಮ್ದು ಗಾಡಿ ಇಳಿಯಾಕತ್ತೈತ್ರಿ ಹಗರ್ಕ.
ಹಲ್ಲು ಹಲ್ಲು.
ಅದ್ರಿ. ಪಾರಾತ್.
ಇನ್ನೊಂದು ಗಾಲಿ ಪಾರ ಬೇಕೈತಿ.
ಹಾಂ, ಪಾರಾತ್.
ಎಸ್.
ನೋಡ್ರಿಪ್ಪ, ನಿನ್ನೆ ಅಂತ ನಾವೆಲ್ಲರೂ ಅಕ್ಕ ತಂಗಿಯರು ಕೂಡ್ಕೊಂಡು ಗುಡ್ಡಕ್ಕೆ ಹೋಗಿದ್ವಲ್ರಿ. ಅಲ್ಲಂತೂ ಭಾಳ ಅಂದ್ರೆ ಭಾಳ ಸೂಪರ್ ಮಜಾ ಬಂತ್ರಿಪ್ಪ ಅಲ್ಲಿ. ನಾನು ನೋಡಿದ್ದೆ ಅಲ್ರಿ ಫಸ್ಟ್ ಯಾವಾಗ, ಈಗ ಒಂದು 8-10 ವರ್ಷದಿಂದ ಅವಾಗ ಹೋಗಿದ್ದೆ ರೀ. ಮತ್ತು ಅದಾದಮೇಲೆ ಈಗ ನಿನ್ನೆ ಹೋಗಿದ್ರಿ ಫ್ರೆಂಡ್ಸ, ನಾನು ಗುಡ್ಡಕ್ಕೆ ಹೋದೆ. ಅಲ್ಲಿ ಭಾಳ ಅಂದ್ರೆ ಭಾಳ ಚಲೋನು ಆತ್ರಿ ಎಲ್ಲ ನೋಡಿದ್ದು. ಆಮೇಲೆ ನಮ್ಮ ಅಪ್ಪಾರು ಬಂದಿದ್ದರು ರೀ, ಗೋಪನ್ ಪಪ್ಪ ಬೈಜಾನವ್ರು ಬಂದಿದ್ರಿ, ಅವ್ರ ಮಕ್ಕಳು ಬಂದಿದ್ರಿ. ಅವ್ರನ್ನೂ ಎಲ್ಲರನ್ನ ನೋಡಿ ಮಾತಾಡಿಸಿ ನನಗೂ ಖುಷಿ ಆತ್ರಿ. ಆಮೇಲೆ ಮತ್ತು ನಮ್ಮ ರೇಷ್ಮಾ ಅಪ್ಪ ಮತ್ತು ಪರಿನಾ ಅಪ್ಪ ನಾವೆಲ್ಲರೂ ಹೋಗಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಆಮೇಲೆ ಮನ್ಯಾಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ವಿ ರೀ. ಇದು ಚೊಂಗೆ ಮಾಡಿದ್ವಿ ರೀ. ಆಮೇಲೆ ಬಾಂಡೆ ಅಷ್ಟು ಎಲ್ಲ ತಿಕ್ಕಿ ಗುಡ್ಡಕ್ಕೆ ಹೋಗಿ ಬರೋದ್ರೊಳಗೆ ಅಂದ್ರೆ ದೇವ್ರ ಇನ್ನೂ ಬಂದಿದ್ದಿಲ್ಲ ರೀ. ಅವಾಗ ಬಂದು ಮತ್ತೆಲ್ಲ ಅಂಗಡಿಗಿದು ಅದೆಲ್ಲ ಸಾಮಾನು ತೆಗೆದಿತ್ತಲ್ರಿ, ಎಲ್ಲ ತೆಗೆದ್ವಿ ರೀ ನಾವು.